ಯಾರ್ಯಾರು ಈ ಬೈಕ್ನ ತೊಗೋಬೋದು, ಯಾರಿಗೆ ಈ ಬೈಕ್ ಸೂಟ್ ಆಗುತ್ತೆ ಅಂತ ಅನ್ ಅಂತ ಹೇಳ್ಬೋದಾದರೆ, as per my knowledge, I think someone who is into adventure riding, ಯಾರಾದರೂ ಇವಾಗ ನಾನು ಟೂರಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಅಡ್ವೆಂಚರ್ ಬೈಕ್ಸ್ಗೆ ಇಂಟ್ರೊಡ್ಯೂಸ್ ಆಗ್ತಾಯಿದ್ದೀನಿ, ಆ ಥರದವರು they can easily go for Adventure two fifty if you have budget up to three three point five lakhs. ಇಲ್ಲ ಅಷ್ಟೊಂದು ಆಗೋದಿಲ್ಲ, but I still want a good bike ಅಂದರೆ I would prefer S X two fifty or Xpulse two ten. Amazing bikes ಅವೆರಡೂ. But the catch ಏನಂದರೆ you will not get those features. Like ನಾನು ಇವಾಗ ಏನು ಹೇಳಿದೆ, ಟೆಕ್ ಫೀಚರ್ಸ್ ಅದೆಲ್ಲ ಸಿಗೋಲ್ಲ. ಅಟ್ the same time ಎಕ್ಸ್ಪಲ್ಸಲ್ಲಿ you will not have tubeless setup. ನಮಗೆ ಟ್ಯೂಬ್ಡ್ ಟೈರ್ಸ್ ಸಿಗುತ್ತೆ. ಏನಾದರೂ ಪಂಚರ್ ಆದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. So apart from that, every other bike in this segment is equally good. I will not deny that. ಎಲ್ಲ bikes equally capable, so let's not degrade any of the bikes. ಎಲ್ಲ ಬೈಕಲ್ಲೂ ಅದೇ ಆದ ಒಂದು ಗ್ರೇಟ್ ಫೀಚರ್ಸ್ ಇರುತ್ತೆ. Oh the only rider will have to experience that. So ಇವಾಗ ನಾನು ಹೇಳ್ದೆ ಅಂತ ಟೂ ಫಿಫ್ಟಿ ಚೆನ್ನಾಗಿದೆ ಅಂತ ಅಂತಲ್ಲ. ಸೊ ಇವಾಗ ನಿಮ್ಮ ನಮಗೆ ಯಾವ ಬೈಕ್ ಬೇಕು, what is my usage, ನಾನು ಯಾವ ಥರ ಓಡಿಸ್ತೀನಿ, what is my style of riding, ಅದನ್ನೆಲ್ಲ ನೀವು ತಿಳ್ಕೊಂಡು you have to get the bike. So ಅದಕ್ಕೆ I always try to take the test ride. ಒಂದು ಟೆಸ್ಟ್ ರೈಡ್ ತೊಗೊಳ್ಳೇಬೇಕು. ಟೆಸ್ಟ್ ರೈಡ್ ತೊಗೊಂಡೆ you cannot decide ಯಾವ ಥರ ಬೈಕ್ ನನಗೆ ನನಗೆ ಸೂಟ್ ಆಗುತ್ತೆ, ನಾನು ಯಾವ ಥರ ಓಡಿಸ್ತೀನಿ, ನಾನು ಬೈಕ್ ತೊಗೊಂಡ್ಮೇಲೆ ಯಾವ ಥರ ರೈಡ್ ಮಾಡಬೇಕು. ಸೊ ಅದೆಲ್ಲ it it is entirely depending on the individual.